Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪಂಜನ್ ಎನ್ವೆ ಏರ್ಪುರೇನ ಚಾನಲ್ ನಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದುಲ್ಲೆ. ದಾದ ಪಂಡ ಇತ್ತೆ ಎಂಕ್ಲು ಮಾರ್ಕೆಟ್ ಎಪಿದಾಡ್ನಿ ಯಾನ್ಲ ಜಿಯಾನ್ಲ ಇನಿ ಏರ್ಲಿಜ್ಜೇರ್ ಎಂಕುಲು ರಡೇ ಜನ ಪೋದು ಬರ್ಪಂದು. ಎಂಕೊಂಚೂರು ಇಲ್ಲ ಬೊಡ್ತನ ಸಾಮಾನು ಬೊಕ್ಕ ತರಕಾರಿ ಪೂರ ಅವಳು ಇದಕ್ಕೋಸ್ಕರ ಪೋದು ಪತಂ ಬರ್ಪೆ ಅಂದ್. ಬೊಕ್ಕ ಎಲ್ಲ ಒಂಜಿ ಎಂಕ್ ಎಂಕ್ಲೆನ ಇಲ್ಲ ಎಲ್ಯ ಮಟ್ಟದ ಒಂಜಿ ಫಂಕ್ಷನ್ ಉಂಡು, ಐಕ್ಕೋಸ್ಕರ ಪೂರ ತಯಾರಿ ಮಲ್ತೊಂದುಲ್ಲೆ. ಪಂಡ ಮಲ್ಲ ಮಟ್ಟಡ್ ಇಜ್ಜಿ, ಒಂಜಿ ಎಂಕುಲೆ ಸೇರ್ದ್ ಮಲ್ಪುನ ಒಂಜಿ ಎಲ್ಯ ಫಂಕ್ಷನ್ ಉಂಡು, ಐಕ್ಕೋಸ್ಕರ ಅಂಚಾದ್ ಪೋಪುನು. ಜಿಯನ್ನ ಪೊಪ್ಪಗ್ಲ ರಜೆ ಇಜ್ಜತೆ, ಇಜಿಂಡ ಆರ್ಪತ್ತ ಆರ್ಪೇರು. ಐಕ್ಕೋಸ್ಕರ ಎಲ್ಲೆಲ್ಲ ಟೈಮ್ ಪಂಡ ಎಲ್ಲೆಲ್ಲ ಟೈಮ್ ತಿಕ್ಕುಜಿ ಪೋವಾರ, ಎಂಕ ಅಡಿಗೆನೆ ಆಪುಂಡು. ಅಂಚಾದ್ ಯಾನ್ ಎಣ್ಣೆ ಯಾನ್ ಇನ್ನಿಯವರ ಪೋದು ಬರ್ಪೆ, ಎಂಕೆ ಏನ ಪೂರ ಬೋಡ ಇನ್ ಪತೊಂದು ಬರ್ಪೆ ಅಂದ್. ಅಂಚ ತೂಕ ಅಲ್ಪ ವೀಡಿಯೋ ಮಲ್ಪರಂಡ ಮಲ್ಪೆ. ದಾಯೆ ಪಂಡ ಇನಿ ಹನುಮಾನ್ ಜಯಂತಿ, ಅಂಚ ನೆಟೆ ಗೊತ್ತಿಪ್ಪು ನೆಟೆ ಪೂರ ದೇವಸ್ಥಾನ ಪಂಡ ಹನುಮಾನ್ ದೇವಸ್ಥಾನ ಪೂರ ಪೂಜೆ ಪೂರ ಇಪ್ಪುಂಡು. ಬೊಕ್ಕ ಏನ ಪಂಡ ರಶ್ ಇಪ್ಪುಂಡು, ಇತ್ತಂಡಲ ಆತಿಪ್ಪುಜಿ. ನನ ಬಯ್ಯ ಅನ್ನಗುಂಡತೆ ಬೊಕ್ಕ ಪಾರ್ನ ಇಜ್ಜಿಗೆ ಯಾನ್ ಫಸ್ಟ್ ಟೈಮ್ ತೂವೊಂದುಲ್ಲೆ. ದಾದ ಪಂಡ ಕಲ್ಲರ್ ಪೂರ ದಕ್ಕುವೆರಿಗೆ ಬೊಕ್ಕ ಪಂಡ ಇನಿ ಮಸ್ತ್ ಜಾತ್ರೆ ಅಂದೆ ಪನೊಲಿ ಅಂಚ ಇಪ್ಪುವೆರಿಗೆ ಇನಿ. ಐಕೋಸ್ಕರ ಎಣ್ಣೆ ಚಲೋ ಇತ್ತೆ ಮಧ್ಯಾಹ್ನ ಅನಗನೆ ಪೋದು ಬರ್ಪೇನೆ, ರಗಲೆ ಇಜ್ಜಾತ ಅಂದೆ. ಅಂಚ ಪಿದಾಡ್ನಿ ಜಿಯಾನ್ಲ ಪಿದಾಡ್ದೆ ಯಾನ್ಲ ಪಿದಾಡ್ದಿ ನಾನ ತೂಪುನಿ ಏನ ಪೂರ ಆಪುಂಡು ಒಂದು ಹೆಚ್ಚದಾಲ ಕನಾರ ಪೋಪುಜಿ, ಬೊಕ್ಕ ಜಿಯನ್ನ ಪೊಪ್ಪಡನೆ ಕನಾರ ಪನ್ಪೆ. ಅಂಚ ಆ ಫ್ರೆಂಡ್ಸ್ ನಾನ ಬೊಕ್ಕ ತಿಕ್ಕುವೆ ನಿಕ್ಲೆ. ಇನಿ ಹನುಮಾನ್ ಜಯಂತಿ ಅತೆ, ಅಂಚ ಮೀನ್ ಪೂರ ದಾಲ ಇಜ್ಜಿ, ಒಂಜಿ ರಡ್ಡ್ ಕಡೆ ಇಟ್ಟದ ಅನ್ನುಲ್ಲೇರು ಬೊಕ್ಕ ಏರ್ಲ ಇಜ್ಜೆರ್. ಅಂಚ ಇನಿ ಹನುಮಾನ್ ಜಯಂತಿ ಅತೆ, ಅಂಚ ಒಲ್ಪಲ ಓಲ ಅಂಗಡಿ ಇಜ್ಜಿ, ಪೂರ ಬಂದಾತಂಡೆ ಇನಿ ಅಂಗಡಿಲು ಬೊಕ್ಕಡ ಬತ್ತನಂದ ಒಂದುಂಡೇನು. ಅಂಚ ತರಕಾರಿದ ಅಂಗಡಿ ಎಂಕುಲು ಏಪಲ ತರಕಾರಿ ದೆತೊನ್ನ ಅವುಲ್ಲ ಇಜ್ಜಿ. ಪೋಪುನು ದುಂಬು ಪೋಪುನು. ಮೂಲು ಒಂಜಿ ಕಡೆಟ್ ತಿಕ್ಕಂಡು ದಾದ ಪಂಡ ಮೂಲು ಬಂದ್ ಮಲ್ತ್ ದೀದಿತ್ತೆರ್ಗೆ. ಅಂಚ ಎಂಕ್ಲೆ ದಿನೋಲ ದೆತೊನ್ವತೆ, ಅಂಚ ಗುರ್ತುಂಡು ಪೋದು ಕೇಂಡೆ ಉಂಡು ವಂಡೆ ತೂಕ ಪಾತೆರ ಕತೆ ಬಿಟ್ರೆ.
ನಾನು ಇಡೀ ಮಾರ್ಕೆಟ್ ತಿರ್ಗದು ಖಾಲಿ ಅರ್ಧ ಕೆ ಜಿ ನೀರುಳ್ಳಿ ಬತ್ತಾಯಿದ್ದೀನಿ. ನಿಂಗೆ ಬೇತೆ ಪೂರ ತರಕಾರಿ ಆವಡಿತ್ತಂಡು ಏರೇ ಗೊತ್ತು ಅವು ತಕ್ಕ ತರಕಾರಿ ಅಂಗಡಿ ತಾರ್ಲ ಬಂದು ತಿಕ್ಕೇರು ಪಿದಾಯಡ್ ಎಂಕ್ಲೆಗ್ ನೀರುಳ್ಳಿ ದೆತ್ತು ಕೊರ್ನಿ. ಕಡೆ ಪೋಯಿ ನಿನ್ನ ಅವಳು ಈ ದೊಂಬುಗು ಬಯ್ಯನಾಗ ಬಯ್ಯನಾಗಲ ಇಜ್ಜಿ ಬೊಕ ನಾನು ಎಲ್ಲ ಇಪ್ಪುಜಿ ಬಂಡೇರು ಅಂಗಡಿ ಪೂರ ಬಂದಿಪ್ಪುನಂದು ಅಂಚ ಪೂರ ಪೋವೊಂದುಲ್ಲೆರ್ ತೂಕ. ಉಂಟು ನೆಟೆ ದಾಕಲ್ನ ಕೆಕ್ಕಿಲ್ದ ಬಂಗಾರ ತೂನಾಗ ಇದಲ್ಲಪ್ಪ ಬಂಗಾರ ತೂನಾಗ ಹಾಂ ಬಂಗಾರ ತೂನಾಗ ಸಾಕಾಪುಂಡು.
ಅದು ಹೆಂಗ್ ಈ ಹುಡುಗ ಫೋಟೋ ಹೆಂಗ್ ಗೊತ್ತಿತ್ತು.
ಏರ್ ಮೊಕುಲು ಕೋಲಿನಕಲತೆ ಅಕಲ್ನ ಕೆಕ್ಕಿಲ್ ಮಸ್ತ್ ಬಂಗಾರ ಇಪ್ಪುಂಡು. ಎಂಕ್ ಅವು ಸರಿ ಆಪುಜಿ ದೂರ ಪೋದು ವಿಡಿಯೋ ಮಲ್ಪರ ಆಂಡಲ ಇಂಚ ಅಪ್ಪು ಹ್ಮ್ ತೂಕ ಏರಂಡಲ ತಿಕ್ಕುವೆರ ಅಂದ್ ಯಾನ್ ಅತಿಗೆ ನಡೆ ಪೋವೊಂದುಲ್ಲೆ. ಅಂಚ ಅಕ್ಲು ಏನ ಪರ್ಬ ಪೂರ ಇಪ್ಪಡ್ ಮಸ್ತ್ ಬಂಗಾರ ಪಾಡೊಂದು ಅಕಲ್ನ ಕರಿಮಣಿ ಪೂರ ಉಂಡತೆ ಏತೇತ್ ಮಲ್ಲ. ಅಂಚ ಏರ್ಲ ತಿಕ್ಕುವೆರ ತೂಕ. ಅಂಚ ಅತಿಗೆ ನಡೆ ಬತ್ತಾತೆ ಪೋಪ ಅತಿಗೆ ನಡೆ ಯಾನ್ ಪಾತೆರ್ನೆ ಕೇಂಡಿಜ್ಜ ಗೊತ್ತುಜಿ ಗಲ್ಲಿಡ್ ಬನ್ನ ಪಾತೆರೊಂದು ಬರ್ಪುನತೆ. ಅಂಚ ಅತಿಗೆ ನಲ್ತಿರ್ದು ಎಂಕಲ್ನ ಇಲ್ಲ ಆಪೊಂದುಲ್ಲ ಯಾನ್ ಒಂಜಿ ಪೊಕ್ಕಡೆ ತಿರ್ಗೊಂದುಲ್ಲೆ ಈ ದೊಂಬುಗು. ಅಂಚ ಪಾಪ ಎನ್ನೊಟ್ಟುಡು ಜಿಯಾನ್ಲ ತಿರ್ಗೊಂದುಲ್ಲೆ ಅತೆಪ್ಪ. ಮಾಮಿನಾಲೊಂಜಿ ಟೊಪ್ಪಿ ಕೈಟುಂಡಲ್ಲ ಪಾಡೊನ್ಲೆ ಟೊಪ್ಪಿ. ಮಾಮಿನಾಲೊಂಜಿ ಜ್ಯೂಸ್ ಪರ್ಲೆ.
ಅರೆ ಡಬ್ಬುಲೆ.
ಅಂಚ ಅಬ್ಬಾ ಅಂಚ ನೆಟೆ ಬನ್ನಾಗ ತಂಪು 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 ಆಪುಂಡು. ಅಂಚ
ತಂಪಿಟ್ಟಿದೆ.
ಹ್ಮ್ ಅಂದ್ ನೇರ
ಇಡೀ ಟಮ್ ಟಮ್ ಬಾಬು. ದಮ್ಮಪ್ಪನಾಗ ಟಮ್ ಟಮ್ ಬಾಬು.
ಹ್ಮ್ ಅಂಚ
ಇಂಚ ಗಾಡಿ
ಮಾರ್ಕೆಟ್ ಪೋದು ಬತ್ತ ಪೊಕ್ಕಡೆ ಇಡೀ ತಿರ್ಗೊಂದು ಬತ್ತನತ್ತಂದೆ ದಾಲದೆ ತೊಂದ್ರೆ ಜಿಜಿ ಅನ್ಕೊಂಜಿ ಪಾಪ ಐಸ್ ಕ್ರೀಮ್ ದೆತ್ತು ಕೊರಿಯೆ. ಅಪ್ಪ ಪಿದೆ ಪೋಂಡ ಒಂಜಿ ರಗಾಲಿಜ್ಜಿ ಎನ್ನ ಮಗನ ದಾದ ಪಂಡೆ ಅವು ಬೋಡು ಉಂದು ಬೋಡು ಪೂರ ಕೇನ್ನ ಯಾನ್ ದಾಲ ದೆತ್ತು ಕೊರಿಯಂಡ ಮಾತ್ರ ದೆತ್ತೊನ್ವೆ ಅತ್ತಂದೆ. ಬೊಕ ಎಂಕ್ ಅವು ಬೋಡು ಉಂದು ಬೋಡು ಅಂದು ಅಲ್ತಿರ್ದು ಇಡೆ ಮುಟ್ಟ ನಡತೊಂದು ಬತ್ತಂಡ್ರೆ ದಾಲ ಕೆಂಜಿ ಎಂಕೆ ಪಾಪ ತೋಜುಂಡು. ಐಕೋಸ್ಕರ ನೆಟೆ ಬನ್ನ ಮೆಡಿಕಲ್ ಹಿಡ್ದೊಂಜಿ ಕಾರ್ನೆಟ್ ದೆತ್ತು ಕೊರ್ನಿ ಅತೆಪ್ಪು. ಇನ್ನ ಇನ್ನ ಪಾಪದ ಬಾಲೆ ಕೂಡ ದೆತೊಂಡ ಒಂಜಿ ದೆತೊಂಡೆ ಐಕ್ ಪನ್ಪುನು ಮಮ್ಮಿ ಇರೇಗಂದ್ ಎಂಕ್ ಬೊರ್ಚಿ ಬಂಡೆ ಅದಪ್ಪ. ಶೋಕುಂಡು ಸಾಕಣತೆ ತಿರ್ಗು ತಿರ್ಗು ತಿರ್ಗುದು. ಹ್ಮ್ ಅಂಚ ಆಂಡ್ ಪದ್ರಾಡು ಗಂಟೆ ಕರಿಂಡ್. ಅಂಚ ಪೂರವರ ಬಾಕಿಲ್ ಬಾಕಿಲ್ ಬಂದ್ ಮಲ್ತದೆ ಇದು ಪೋಂಡತೆ. ಬೆಚ್ಚೋಡು ಕುಲ್ಲಾರ ಆಪುಜಿ, ಆತ್ ಜೋರು ಬೆಚ್ಚ ಇಪ್ಪುಂಡು. ಅಂಚ ಯಾನ್ ಏನ ಎನ್ನು ನೀ ನೀರುಳ್ಳಿದ ದಾದ ಮನ್ಪುನು ಉಂದು ದಾಲ ಇಜ್ಜಿ ಪಂಡ ದಾಲ ಇಜ್ಜಿ, ಎಲ್ಲ ಪೂರ ಬಂದುಂಡು ಅಂಡೇರು. ಅವು ಉಂದು ಅತೆ ಏನ ಎಲ್ಲ ಪೂರ ಪ ಹನುಮಾನ್ನ ಏನನ ಪತೊಂದು ಪೋಪೆರಿಗೆ ದೇವೆರ್ನ. ಅಂಚ ಪೂರ ಪಾಲ್ಕಿ ಪೋಪುನು ಏನನ ಪನ್ಪೇರು ನೆಟೆ. ಅಂಚ ನೆಟೆ ಪೂರ ರಶ್ ಇಪ್ಪುಂಡು. ಓ ಹಾಂ, ರಂಗಲ ದಕ್ಕುವೆರಿಗೆ. ಅಂಚ ಫ್ರೆಂಡ್ಸ್, ನಮ್ಮ ಗೊತ್ತುಜಿ ಬಾಬಾ, ನಮ್ಮ ಪೋಂಡವುಲು ತೋಜಾಯ ಆತ್ ರಶ್ ಇಪ್ಪುಂಡಿಗೆ. ಜಾತ್ರೆ ಜಾತ್ರೆದಲ್ಲೇ ಇಪ್ಪುಂಡಿಗೆ. ಬೊಕ ಕಲ್ಲರ್ ಪೂರ ದಕ್ಕುವೆರತ್ತೆ. ಅಂಚ ಜೀವನ ಪೊಪ್ಪ ಬುರ್ಚಿ ಬನ್ವೇರು ಪೋಪುನ್ಲ. ಅಂಚ ನನ್ನ ಯಾನು ಪೂರ ಇಲ್ಲದ ಪೂರ ಕೆಲಸ ಮನ್ಪೆ ಚುಚೂರು ಚುಚೂರು ಐಟ್ ಬೊಕ್ಕ ತಿಕ್ವೆ. ಗೆಲ್ಲೆ ಬಿನ್ನೇರು ಬರ್ಪೇರತೆ. ಬಿನ್ನೇರು ಪಂಡ ಇಲ್ಲಿ ಎಂಚ ಎಲ್ಯ ಫಂಕ್ಷನ್ ಉಂಡತೆ, ಐಕೋಸ್ಕರ ಎನ್ನ ಇಲ್ಲು ಪೂರ ಕ್ಲೀನ್ ಮಲ್ಪೊಡು. ಇಲ್ಲು ಕ್ಲೀನೇ ಉಂಡು, ದಾಲ ಕ್ಲೀನ್ ಮಲ್ಪೊಡು ಇಜ್ಜಿ. ನೆಟ ಪೂರ ಕ್ಲೀನ್ ಉಂಡು. ಯಾನು ಅಜ್ಜಿ ಅನ್ನ ಸ್ಕೂಲ್ ಬ್ಯಾಗ್ ಪೂರ ದೆತ್ತೆ. ಅವು ಚಾರ್ ಒಂಜಿ ತೆಪ್ಪುಲೆಕ್ಕ ಇಜ್ಜಿ, ಚಾರ್ ತೆತ್ತಂಡ ಆಯನ ಪೊಪ್ಪ ನಿರ್ಪೇರು ಇಜ್ಜಿ. ನಾನು ಎಂದಿತ್ತ ಕದೆಲ್ತು ಮಿತ್ತು ಪಾಡ್ದು ಬಿಡ್ಕ ಅಂತ ಪಂಡ ಒಂತೆ ಒಂದು ಜಾಗ ಇಪ್ಪುಂಡತೆ ಕುಲ್ಲಾರ. ಅಂಚಲ ಯಾವುಂಡು ಎಂಕಲ್ನ ಪೂರ ಫ್ಯಾಮಿಲಿ ಬತ್ತುಂಡಲ ಎಂಕ್ಲೆ ಕುಲ್ಲಾರ ಯಾವುಂಡು ಮಿತ್ತುಡು ಯಾವುಂಡು. ಅಂಚ ಬೊಕ ಏರ್ ಬರ್ಪೇರು ಏರ್ ಬರ್ಪುಜೇರು ನಿಕ್ಲೆಗ್ ಎಲ್ಲೆದ ಬೊಕ್ಕೊಂಜಿ ವೀಡಿಯೋಡೆ ಗೊತ್ತಾಪುನು. ಅಂಚ ಬೊಕ್ಕ ಬತ್ತಾರಪ್ಪ ಎಲ್ಲ.
ಸಿನಿಮಾ ಬರೋಣ ನಮ್ಮಿಲ್ಲ.
ಆ ಅಲ್ಲಿ ಬತ್ತೊಂಡ ಬೊಕ್ಕ ಉಗ್ಗ ಉಂಡ್ರುಂಡ ತಲೆಗ್ ಐಕ್ ಬಲೆ ಬಲೆ ಈರುಲೆ ಬಲೆ.
ಹಾ.
I camp ಅನ್ಪುನು ಜಿ ಅನ್ನ ಗೊಬ್ಬುನ ಪೂರ ದೇತ. ಅಪ್ಪ ಈರ್ನ ಗೊಬ್ಬುನ ದೇತದಿಲೆ, ಗೊಬ್ಬುನ ದೇತದಿಲೆ ಪೂರ. ಒಂದು ಬೆಡ್ ಖಾಲಿ ಮಲ್ತದೀಕ. ಅಂಚಲ ಅವು ಗೊಬ್ಬುನ ದೆತ್ತದೆಲ್ಲ ಪ್ರಯೋಜನ ಇಜ್ಜವು ಎಲ್ಲ ಪೂರ ಜನ ಒಟ್ಟಿಗೆ ಅನಗ ಇನ್ ಪೂರ ದೆಪ್ಪೆ ಪಿದೆ. ಅಂಚ ಬಲೆ ಪೂರ ದೆಪ್ಪುನ ಕೆಲ್ಸ ಇಜ್ಜಿ, ಬಲೆ ಪೂರ ದೆತ್ತದಾತ ನಿನ್ನ ದುಂಬೆ. ಪೂರ ಗೊಬ್ಬುನ ದೆತ್ತದಿಲ್ಲ ಚಿನ್ನ ಇರ್ನ ಕಲ್ಲು ಹೊಲ್ದಿತ್ತಾರೆ. ನಾನು ಎಟ್ಟು ಫಿಶ್ ಟ್ಯಾಂಕ್ದ ಕಲ್ಲು ಅರ್ಧ ಮೂಲು ನಿಜಾನ ತಂದೆ. ನಮ್ಮ ರಡ್ಡು ಉಂಕನ ಸುರುಕು ಆಯ್ತು ಬೊಕ್ಕ ವರೆಸುನ ವರೆಸುಗ ನಮ್ಮ. ಆ ಏನು ತಿತ್ತು ಬಡ್ಚಿ ಪಾಡ್ನು ಪೂರ ದೆತ್ತಿ ದೀಪು ನಾವು ನನ್ನ ಏನ ಏನ ಬೋಡಿತ್ತ ಇಟ್ಟು ಕಲ್ಲದ ಈಗ ಏಲಂಜಿ ದೆಪ್ಪುಲೆ ಇತ್ತೆ ದೆತ್ತಿ ದಿಕ್ಕಪ್ಪ ಬಾಬಾ.
ಗೊಬ್ಬರ ಅದು ಬೇಕಾರ್ದ ಇದ್ದೀನಿ ಪಾರ್ದ ಇತ್ತಿನ ಮುಂಚೆ ಮಾತೆ ಪಾರು
ಆ ಹ್ಮ್ ಒಂದು ಚಾರ್ ಬೋರ್ಡ್ ಇರ್ನ
ಬೋರ್ಡ್.
ಏ ಬಿನ್ನೆ.
ಏರ್ ಬಿನ್ನೇರಿಂದ ಎಲ್ಲಂಜಿ ಗೊತ್ತಾಪ್ ಬತ್ತಿ ಬೊಕ್ಕ ಎಲ್ಲೆ ನಿಕ್ಲೆ ಮಾತ ಎಲ್ಲಂಜಿ ಗೊತ್ತಾಪ್ ಗೊತ್ತುಜಿ. ಇಂಕಿನಿ ವೀಡಿಯೋ ಪಾಡ್ರ ಆಪುಂಡ ಇಜ್ಜ ಅಂದ್. ಗ್ಯಾಸ್ ತಲ್ಪ ಪೂರ ಒಚ್ಚೋಡೊಂದಿಲ್ಲೆ ಪೊಕ್ಕಡೆ ಓ ಆತೆ ಪ್ರಯೋಜನ ಇಜ್ಜಿ. ಎಲ್ಲ ಅಡಿಗೆ ಪೂರ ಮಲ್ಪುನಾಗ ಕೂಡ ಅಂಚೆನ ಆಪುಂಡು ಅಂಚ. ಆ ಫ್ರೆಂಡ್ಸ್, ನಾನು ಬೊಕ್ಕ ತಿಕ್ವೆ ಅನವರ ಪಟ್ಟ ಕೆಲಸ ಮಲ್ತೆ ಗೆತ್ತೊನ್ವೆ. ಇಂಕೆ ಇಂಚ ವೀಡಿಯೋ ಮಲ್ತೊಂದು ಇತ್ತೆಂಡ ಏನ ಕೆಲಸ ಮಲ್ಪೊಡಂದೆ ಗೊತ್ತಾ ಒಂದಿಪ್ಪುಜಿ. ಅಂಚ ತೂಕ ನೆಟ ಪೂರ ಕ್ಲೀನ್ ಮಲ್ತಿದ್ದೀಯೆ. ನೆಟ ಖಾಲಿ ಒಂಜಿ ಪೇಪರ್ಲೇನ್ ಮಾತ್ರ ದೀತೆನ. ಒಂದು ಬೋರ್ಡ್ ಆಪುಂಡು, ಒಂದು ಒಂದು ಒಲ್ಪ ಒಲ್ಪ ದಿಯರ ಆಪುಜಿ ಐಕ್ಕೋಸ್ಕರ ಪುಸ್ತಕಲೇನ್ ಪೂರ ದೆತ್ತೆ. ಬೆಡ್ಗಲ್ಲ ಈ ಜನ ಪೂರ ಪಾಂಡಿ ಇಜ್ಜಿಂಡ ಬೆಡ್ ಖಾಲಿ ಆಪುಂಡು ನನ್ನ. ಅಂಚ ಈ ಬೆಡ್ ಇಡ್ತಲೆ ಈ ಜನ ಗೊಬ್ಬುನ ಉಂದೆನಿತ ಪೂರ ದೆತ್ತ ದೀಪೇನ್ ಮಿತ್ತ್. ಅಂಚ ಬಾಬಾ ಟೊಪ್ಪಿ ಮಿತ್ತ್ ದೀಪೆ ನೀರ್ನ. ಅಂಚ ಬಾಜನ್ ದಿಪ್ಪುನೆಟ್ಟು ಶೋಕ್ ಮಲ್ತ್ ಟೈಲ್ಸ್ ಒರೆಸದಿತ್ತೆ. ಯಾನ್ ಕ್ಲೀನ್ ಮಲ್ಪೆ ಐದು ಬೊಕ್ಕ ನಿಕ್ಲೆಗ್ ತಿಕ್ವೆ ಪಂಡ ಕ್ಲೀನ್ ಮಲ್ತೊಂದಿಪ್ಪನಗನೆ ಚುಚ್ಚುರು ಚುಚ್ಚುರು ವೀಡಿಯೋ ಮಲ್ಪೆ ಅಂದೆ. ಅಪ್ಪು ಸೌಂಡ್ ಮೆಲ್ಲದಿಲ್ಲ ಜಿಯಾನ. ಬಾಜನ ದೀಪು ಬಾಜನ ದೀಪುನುಂಡತೆ ಆ ಇಲ್ಲ ದೆಕ್ಕೆ ಯಾನ್ ಕೈಕೆ ವಿಡಿಯೋ ಮಲ್ತು ಒಂದು ಕೆಲಸ ಮಲ್ಪರ ಆಪುಜಿ. ಗಡಿ ಗಡಿ ಮೊಬೈಲ್ ಯಾನ್ ಒಲ್ದಿತ್ತೆ ಅಂದ್ ತಿರ್ಗೋಡು ಆಪುಂಡು. ಬಾಜನ ದೀಪುನಾಲ ಶೋಕ್ ಮಲ್ತೆ ದೆಕ್ಕೆ. ಅಂಚ ನಾನು ಇತ್ತೆ ತಿರ್ತ ಚೂರು ಬಾಕಿ ಉಂಡು. ಕಿಚನ್ ತುಲೆ ಏತ್ ಕ್ಲೀನ್ ಆಂಡ್. ಇತ್ತೆ ಕಿಚನ್ ಪೂರ ಕ್ಲೀನ್ ಆಂಡ್. ನನ್ನ ನೀ ಪೂರ ನೀರು ಬುಡ್ಪುನತೆ ಐನೊಂಜಿ ಕ್ಲೀನ್ ಮಲ್ಪರುಂಡು. ಬಾಜನ ಪೂರ ದೆಕ್ಕದು ಒಚ್ಚಿದು ಪೂರ ಮಿತ್ತೆ ದೀದು ಬುಡಿಯ. ನಾನು ಕೂಡ ಕೂಡ ತಿರ್ತು ನೆಟ್ ದೀಪುನು ಕೂಡ ಐತು ದೀಪುನು ಪೂರ ಬುರ್ಚಿಂದು.
ಒಂದು ರಡ್ಡ್ ಬಾಟ್ಲಿ ನಾನು ದೆಕ್ಕರುಂಡು ಬಯ್ಯಡ್ ನೀರು ಬರ್ಪುಂಡು ಅಪಗ ದೆತ್ತದ್ ದೀಪೆ. ಒಂದು ರಡ್ಡ್ ಬಾಟ್ಲಿ ಬೋಡೆ ಆಪುಂಡು ಎಂಕ್ಲೆಗ್ಲ. ದಾದ ಪಂಡ ಒಂದು ಅಡಿಗೆ ಅನ್ಪುನ ನೀರು ಪೂರ ಬೋಡತ್ತೆ, ಐಕ್ಕೋಸ್ಕರ. ಇದು ಜಿಯನ್ನ ಬೆಚನೆ ಒಂಚೂರು ಏನ ಪೊತ್ತೆ ದೀನಿ ತುಚ್ಚುನತೆ ನೀರು ಅವು ಪೂರ ನರಕ ತಾಪೊಂದು ಉಂಡು. ಅಡಿಗೆ ಜನ ಈತೆ ಈತೆ ಸಾಮಾನು ದೀಪುನೆಟೆ ಕಿಚನ್ಡ್. ಅಂಚ ಇತ್ತೆ ಶೋಕಾಂಡ್ ಕಿಚನ್ ಒಂಜಿ ಕ್ಲೀನ್ ಆಂಡ್. ನನ ನಿಲ ಪೂರ ಅರ್ತದ ಒರೆಸರುಂಡು. ನನ ತೂಕ ಒಂಜಿ ಒಂಜಿ ಕೆಲಸ ಅನ್ಪನಾಗ ಆಂಡ ವೀಡಿಯೋ ಮಲ್ಪೆ, ಅತ್ತಂಡ ಬೊಕ್ಕನೆ ತಿಕ್ಕುವೆ. ನನ ವೀಡಿಯೋ ಮಲ್ತೊಂದು ಕೆಲಸ ಮಲ್ತೊಂಡ ಎನ್ನ ಒಂಜಿ ಅರ್ಧ ಗಂಟೆ ವೇಸ್ಟ್ ಆಪುಂಡು. ದಾಯೆ ಪಂಡ ಒರ ಕ್ಯಾ ಮೊಬೈಲ್ ಅಂಚಿ ದೀವೊಡು ಇಂಚಿ ದೀವೊಡು ಪಾತೆರ್ರು ಉಂತೊಡತ್ತೆ. ಐಕ್ಕೋಸ್ಕರ ಎಂಕ್ ಕೆಲಸ ಮಲ್ತೊಂದು ಪಾತೆರಂಡ ಸಮಾಧಾನನೇ ಆಪುಜಿ. ಐಕ್ಕೋಸ್ಕರ ಅಂಚ ಮಲ್ಪುನು. ತೂಕ ನನ್ನ ಕಿಚನ್ದ ಉಂದು ಪೂರ ಆಂಡತೆ. ನಾನು ಅರ್ಧದು ಒರೆಸೆದು ಬುಡ್ಪೆ. ಬೊಕ್ಕ ಯಾನ್ ಕೈ ಕುಂಟುಂಡತೆ ಐನ್ ಪೂರ ಅರ್ಧರ ಪೂರ ಪಾಡ್ದೆ. ಐನ್ ಅರ್ಧದು ಬೊಕ್ಕನೆ ನನ್ನ ತಿಕ್ಕುವೆ. ಇಲ್ಲಡೆ ಏರಂಡಲ ಬರ್ಪುಂಡು ಪಂಡ ಮಸ್ತ್ ಖುಷಿಲ ಆಪುಂಡು, ಕೆಲಸ ಆತೆ ಇಪ್ಪುಂಡು. ಕೆಲಸ ಇತ್ತುಂಡಲ ಬೇಜಾರಾಪುಜಿ. ದಾಯೆ ಪಂಡ ಎಲ್ಲ ಬಿನ್ನೆರ್ ಬರ್ಪೇರತ ಬಿನ್ನೆರ್ ಬರ್ಪೇರತ ಅಂತ ಎಂಕಂತೂ ಮಸ್ತ್ ಇಷ್ಟ ಆಪುಂಡು. ಎಂಚಲ ಯಾನ್ ಕ್ಲೀನ್ ಮಲ್ತೊಂದೇ ಇಪ್ಪೆ ಇಲ್ಲ ಎಂಕ್ ಪುರ್ಸೊತ್ತು ತಿಕ್ಕುನ ಪೂರ. ಉಂದೊಂಚೂರು ಎಂಕ್ ಸ್ಪೆಷಲ್ ಇಂದ ಆಪುಂಡು. ದಾದ ಪಂಡ ಅಲ್ಪ ಅಡ್ಪುನು ಅಲ್ಪ ಒಚ್ಚುನು ಅವು ಪೂರ. ಪರ್ದೆ ಪೂರ ದೆಪ್ಪರೆ ಇತ್ತೇನೆ, ಪರ್ದೆ ಒಂದು ದಿಪ್ಪುಗ ಅಂದ್ ಮುರಾನಿ ಯಾನ್ ಚೇಂಜ್ ಮಲ್ತೇನೆ. ಉಂದು ಮಸ್ತ್ ಮಲ್ಲ ಉಂಡು ಪರ್ದೆ, ಐಕೋಸ್ಕರ ಎಲ್ಯ ಪಾಡುವೆ ಅಂದ್ ಶುದ್ಧೋಜನತೆ. ಅಂಚ ಪಂಡ ದೂರದ ಪೂರ ಬಿನ್ನೆರತ್ತ ಎಂಕ್ಲ್ನ ಕೈತಲ್ದನೆ ಬಿನ್ನೆರ್ ಆಂಡಲ ಬಿನ್ನೆರ್ ಬರ್ಪುನ ಒಂಜಿ ಖುಷಿ ಇಪ್ಪುಂಡತ್ತೆ. ಅಂಚ ನನ ಬೊಕ್ಕ ತಿಕ್ಕುವೆ. ಪೂರ ಕೆಲಸ ಆಂಡ್, ಕುಂಟು ಅರ್ದುನಲ ಆಂಡ್, ಪೂರ ಆಂಡ್ ಎನ್ನ ಕೆಲಸ. ಗಂಟೆ ಆಂಡ್ ನಾಲ್. ಇಲ್ಲ ತುಲೆ ಇತ್ತೆ ಏತ್ ಕ್ಲೀನ್ ಉಂಡು ತುಲೆ, ಒಲ್ಪಲ ದಾಲ ಇಜ್ಜಿ. ನನ ಬಯ್ಯನ ಕೂಡ ಜಿಯಾನ ಅಂಚೆನೆ ಪಾಡುವೆ ಗೊಬ್ಬುನ ಆಯನ ಗೊಬ್ಬುನ ಪೂರ ಆಯ್ನ ಕೆಲವು ಮಿತ್ತು ಪಾಡ್ದು ಬುಡಿಯೆ, ಕೆಲವು ಆಯನ ತೊಟ್ಟೆಡ್ ಪೂರ ಕಟ್ಟುದು ದೀತೇನೆ ಐತೆ. ದಾಯೆ ಪಂಡ ಏತ್ ಬೋಡು ಆತೇನೆ ದೆಪ್ಪೆ, ಇತ್ತನ ಪೂರ ದೆಪ್ಪ ಎಂದ್ ಅಂಚ. ಯಾಲ ಒಂಜಿ ವೇಷ ಚೇಂಜ್ ಮಲ್ತೆ, ಪೂರ ಚಂದ ಆದಿತ್ತೈತೆ.
ಇದೇ ಮಮ್ಮಿ.
ಅವು ಕಿಚನ್ ಪೂರ ದೆಕ್ಕರೆ ಶುರು ಮಲ್ತೆರ್ಲ ಅಂಚೆನೆ. ಕಜೋ ದೆಕ್ ಪಾಡ್ಲೆ ಪೊಲಿ ಪಾಡ್ಲೆ ಪೊಲಿ. ಹಾಂ ಅಂಚ ಆಂಡ್ ಇಲ್ಲು ಪೂರ ಒತ್ತಾರೆ ಮಲ್ಪುನ ಆಂಡ್. ನನ ಇಲ್ಲು ಒತ್ತಾರೆ ಮಲ್ಪರಿಜ್ಜಿ ಎಲ್ಲೆಲ್ಲ ಅತೆ. ಖಾಲಿ ಒಂಜಿ ಅಡ್ಪುನ್ಲ ಒಚ್ಚುನ ಕೆಲಸ ಇನಿಯೇ ಪೂರ ಮಲ್ತ್ ಗೆತ್ತೊಂಡೈತೆ. ಬಾತ್ರೂಮ್ ತೆಕ್ಕುನು, ಟಾಯ್ಲೆಟ್ ತೆಕ್ಕುನ ಪೂರ ಆಂಡ್ ಎನ್ನ ಕೆಲಸ. ಐಟ್ ದೀಲೆ. ಅಂಚ ಸಾಕು ಸಾಕು ಅದು ಪೋಂಡು. ನಾನು ಒಂಚೂರು ಅಡ್ಡ ಬೂರ್ಗ ಅಂದ್ ದಾದ ಪಂಡ ಪಿದ ಎಲ್ಲ ಮಾರ್ಕೆಟ್ಗ್ಲ ಪೋದು ಬತ್ತನತಿ ತುಂಬು ಮಸ್ತ್ ಇತ್ತಂಡ ಇರ್ದು ಬೊಕ್ಕ ಬತ್ತು ನಾಲೊಂಚೂರ್ಲ ಪುರ್ಸೊತ್ತಿತ್ತಿ ಜಿಂಕ್ ಬತ್ತು ದೂಲಾಯ್ ಪೊಗ್ಗುದಾದ್ ಶುರು ಮಲ್ದೆ ಕೆಲ್ಸ ಕೆಲಸ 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 ಅಂದ್ ಒಂಚೂರು ರಡ್ಡ್ ವನಸ್ ಮಲ್ಪರ ಅಂತ ಕುಲ್ದೆ. ಅಂಚ ಆ ಫ್ರೆಂಡ್ಸ್ ಬೊಕ್ಕ ನಾನು ಎಲ್ಲದ ವೀಡಿಯೋಡೆ ತಿಕ್ಕಗ ತೂಕ ಅಡಿಗೆ ಮಲ್ಪನಾಗೆಲ್ಲ ಆಂಡ ವೀಡಿಯೋ ಮಲ್ಪೆ ಇಜ್ಜಿಂಡ ತೂಕ ಏನಾಪುಂಡು ಅಂದು. ಅಂಚ ಇನ್ನಿತ ಇಲ್ಲೇ ವೀಡಿಯೋ ನೀರಿಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ವೆ ಏನ ಮೋನೆತಲ್ಲ ಎಂಚ ಎಂಚ ಆದ್ ಪೋತಣ ಅಂದು. ಅಂಚ ನೆಕ್ಸ್ಟ್ the video ತಿಕ್ವೆ. ಆತ್ನೆಟ ಮಾತೇರಿಗ್ಲ ಬಾಯ್ ಬಾಯ್.
ಟಾಟಾ.
ಇಲ್ಲ ಅವಳು ಟಾಟಾಗೆ ಅವಳು ಒಂದು ಎಂಕ್ ಇಲ್ಲು ಪೂರ ನಿರ್ಮಲ ಇತ್ತಂಡ ಮಸ್ತ್ ಖುಷಿ ಆಪುಂಡು. ಅಂಚ ದಾದ ಅನ್ಪುಂಡು ಜೋಕುಲು ಇಪ್ಪುಂಡು ಇಲ್ಲಿ ಇಂಚೆನೆ ಇಪ್ಪುಂಡತೆ ಅಂಚ.